ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ನಿರಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯ ರೂಪ ಭಗವದ್ ಆರಾಧನೆಯಾಗಿದೆ. ಒಂದರಿಂದ ಅರವತ್ತರವರೆಗೂ ಭಗವಂತನ ಗುಣಚಿಂತನೆಗೋಸ್ಕರವಾಗಿ ಲಕ್ಷಣವನ್ನು ತಿಳಿಸಿಕೊಟ್ಟಿದ್ದಾರೆ. ಅರವತ್ತೊಂದರಿಂದ ಎಪ್ಪತ್ತಾರವರೆಗೂ ಭಗವಂತನ ಆಕೃತಿ ಅಂದರೆ ರೂಪಚಿಂತನೆಯನ್ನು ಮಾಡಿಸಿದ್ದಾರೆ. ನಂತರ ಭಗವಂತನನ್ನು ತಿಳಿದು ಅವನ ಆಕಾರವನ್ನು ಅರಿತು ನಮ್ಮ ಕಣ್ಣ ಮುಂದೆ ಕಾಣುವ ಸಕಲ ಪದಾರ್ಥಗಳೇನಿದೆ ಎಲ್ಲವೂ ಭಗವಂತನು ಆಯಾ ಆಕಾರದಲ್ಲಿ, ಆಯಾ ಪದಾರ್ಥಗಳಲ್ಲಿ, ಆಯಾ ಶಕ್ತಿಗಳಲ್ಲಿ ಸನ್ನಿಹಿತನಾಗಿದ್ದಾನೆ ಎಂಬ ವಿಶ್ವೋಪಾಸನೆಯನ್ನು ಮಾಡಿಸಿದ ನಂತರ ಭಗವಂತನನ್ನು ಆಧಾರಪೂರಿತವಾಗಿ ನಾಲ್ಕು ದಿವ್ಯ ಗದ್ಯಗಳಿಂದ ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಮೂರ್ತಿ ಮತ್ತು ಅನಂತ ಕೀರ್ತಿ ಎಂಬುದರಿಂದ ಅನನ್ಯ ಲಭ್ಯವಾದ, ಅಂದರೆ ಭಗವಂತನಿಗೆ ಮಾತ್ರ ಸೀಮಿತವಾದ ಗುಣಗಳಿಂದ ಧ್ಯಾನಿಸುವ ಪ್ರಕ್ರಿಯೆಯನ್ನು ಭಗವಾನ್ ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ. ಈಗ ಮುಂದಿನದು ಎಂಬತ್ತೊಂದನೆಯದು ಪುರಾಣ ಪುರುಷೋತ್ತಮ.
ಹಿಂದೆ ಹೇಳಿದ ನಾಲ್ಕು ದಿವ್ಯ ಗದ್ಯಗಳಿಗೆ ಷೋಡಶೋಪಚಾರ ರೂಪವಾದ ಹದಿನಾರು ರೂಪಗಳ ವರ್ಣನೆಗೆ ಮತ್ತು ಅರವತ್ತು ಲಕ್ಷಣಗಳನ್ನು ಹೇಳಿದಂಥ ಪ್ರಥಮ ಗದ್ಯದಿಂದ ಅರವತ್ತನವರೆಗೂ ಹಾಗೂ ಇಂದಿನವರೆಗೂ ಹೇಳಿರ್ತಕ್ಕಂಥ ಎಲ್ಲದಕ್ಕೂ ಯಾವುದು ಆಗರ ಅಂದರೆ ಎಲ್ಲಿದೆ, ಸಾಕ್ಷಿ ಏನಿದೆ ಎಂಬತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದೇ ಪುರಾಣ ಪುರುಷೋತ್ತಮ. ನಮಗೆ ಪುರಾಣ ಪುರುಷೋತ್ತಮ ಅಂದರೇನು ಅಂತ ತಿಳಿದಾಗ ನಮ್ಮ ಕಣ್ಣ ಮುಂದೆ ಶ್ರೀ ವೇದವ್ಯಾಸ ದೇವರೇ ಬಂದು ನಿಲ್ಲಬೇಕು, ನಿಲ್ಲುತ್ತಾರೆ. ಭಗವಂತನು ತಿಳಿಸಲು ಬೇರೆ ಯಾರಿಗೂ ಸಾಮರ್ಥ್ಯವಿಲ್ಲ. ಹಾಗಾದರೆ ಭಗವಂತನು ತಿಳಿಯಬೇಕು, ಹೇಗೆ ಸಾಧ್ಯ ಅಂದರೆ ಭಗವಂತನೇ ತಿಳಿಸಿಕೊಡಬೇಕು. ಅದೇ ಶ್ರೀ ವೇದವ್ಯಾಸ ರೂಪದಿಂದ ಭಗವಂತ ತನ್ನನ್ನು ತಾನು ತಿಳಿಸಿಕೊಟ್ಟ ರೀತಿಯಾಗಿದೆ. ಇದನ್ನು ಅನೇಕ ಭಾಗವತ ಪುರಾಣಗಳಲ್ಲಿ ಶ್ರೀ ವೇದವ್ಯಾಸರೇ ತಿಳಿಸಿಕೊಟ್ಟಿದ್ದಾರೆ. ಶ್ರೀಮದಾನಂದ ತೀರ್ಥರು ಅದಕ್ಕೆ ವಿಶೇಷ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇಂತಹ ವಿಷಯಗಳು ನಮಗೆ ಬಹಳ ಕಡೆ ನಮಗೆ ಸಿಗ್ತಾ ಇದೆ. ನಾವು ಕಣ್ಣು ಅಳಿಸಿ ನೋಡಿದರೆ ಭಗವಂತ ತನ್ನನ್ನು ತಾನೇ ತೋರಿಸಿಕೊಡ್ತಕ್ಕಂಥವನು ಎಂಬತಕ್ಕಂಥದ್ದನ್ನು ವಿಪುಲವಾಗಿ ನಮಗೆ ಸಿಗ್ತಾ ಇದೆ. ಇದಕ್ಕೆ ಕಾರಣ ಏನೆಂದರೆ ಭಗವಂತನು ತಿಳಿಸಿಕೊಡ್ತಕ್ಕಂಥ ಬೇರೊಂದು ವ್ಯಕ್ತಿ ಯಾರೂ ಇಲ್ಲ. ಭಗವಂತನೇ ತನ್ನನ್ನು ತಾನು ತಿಳಿಸಿಕೊಡಬೇಕು. ಇಲ್ಲದಿದ್ದರೆ ನಮಗೆ ಏನು ತಿಳಿಯುವುದೇ ಇಲ್ಲ. ಹಾಗಾದರೆ ನಮಗೂ ಭಗವಂತನಿಗೂ ಇರತಕ್ಕಂಥ ಮಧ್ಯವರ್ತಿ ಯಾವುದು ಅಂದರೆ ವೇದ, ಇತಿಹಾಸ, ಪುರಾಣ. ಇದನ್ನು ನಾವು ಏನಂತ ಹೇಳ್ತಾ ಇದ್ದೀವಿ? ಪ್ರಮಾಣ ಗ್ರಂಥಗಳು ಅಂತ ಹೇಳ್ತಾ ಇದ್ದೀವಿ. ಅದನ್ನು ಸಹ ಎಲ್ಲದಕ್ಕೂ ಪುರಾಣವೇ ಆಧಾರ. ಋಗಾಜ್ಯ ಭಾರತಂ ಚೈವ ಪಂಚರಾತ್ರ ಮೂಲ ರಾಮಾಯಣಕಂ ಎಂದು ಪ್ರಾಮಾಣ್ಯಂ ಅಂತ ಹೇಳಿ ಭಗವಂತನೇ ಅದಕ್ಕೆ ಆಧಾರವನ್ನು ತೋರಿಸಿಕೊಟ್ಟಿದ್ದಾರೆ.
ತೇಜೋ ವಾರಿಮೃದಾಂ ಅಂತ ಹೇಳಿ ಭಗವಂತ ಹೇಗೆ ಕಾಣಿಸ್ಕೊಳ್ಳುತ್ತಾನೆ, ಜೀವರು ಹೇಗೆ ಕಾಣಿಸ್ಕೊಳ್ತಾರೆ, ಜಡರು ಹೇಗೆ ಕಾಣಿಸುತ್ತದೆ ಎಂಬತಕ್ಕಂಥದ್ದನ್ನು ಹೇಳಿದ್ದಾರೆ. ಆತ್ಮನಃ ಪರಮೇಶ್ವರಸ್ಯ ತಸ್ಮಾದನ್ಯೋ ಭಾವೋ ನಾಸ್ತಿ ಸೃಷ್ಟಿ ಸ್ಥಿತಿಶ್ಚ ಸಂಹಾರ ಭಾವನಂ ಸಮುದಾಹೃತಂ ತದ್ಯ ಕರೋತಿ ಪುರುಷಃ ಸ ಭಾವ ಇತಿ ಕೀರ್ತ್ಯತೆ ಇತಿ ವಿವೇಕೆ. ಅನ್ಯೇನ ಸೃಷ್ಟಿ ಸ್ಥಿತಿ ಸಂಹಾರ ಇತಿ ತ್ರಿವಿಧ ಮತಿ ವಿದ್ವತ್ ನೈವ ವಿನಿರೂಪಿತ ನಿರ್ಮೂಲಃ ಪ್ರಮಾಣವರ್ಜಿತಃ ಅನ್ಯಸ್ಯ ಸೃಷ್ಟಿ ಸಂಹಾರೋ ಸ್ಥಿತಿಶ್ಚ ಪರಮಾತ್ಮನಃ ನಿರೂಪಿತ ನ ವಿದ್ವದ್ಭಿಃ ಪ್ರಮಾಣ ಭಾವತೋ ಹರೇ ಬ್ರಹ್ಮತರ್ಕೆ. ಇದರ್ಥ ಭಗವಂತ ಅವನನ್ನು ತಿಳಿದುಕೊಳ್ಳೋದಕ್ಕೆ ಅವನೇ ಆಗಬೇಕು. ಅವನು ಮಾಡತಕ್ಕಂಥ ಸೃಷ್ಟಿ ಕಾರ್ಯ, ಸ್ಥಿತಿ ಕಾರ್ಯ, ಸಂಹಾರ ಕಾರ್ಯವು ಬೇರೆ ಯಾರಿಂದಲೂ ನಾವು ತಿಳಿದುಕೊಳ್ಳೋಕ್ಕೆ ಸಾಧ್ಯವಿಲ್ಲ, ಅವನೇ ತಿಳಿಸಬೇಕು. ಇದು ಅತ್ಯಂತ ರಹಸ್ಯವಾದದ್ದು. ನೈವಾತ್ಮನೋ ನ ದೇಹಸ್ಯ ಸಂಸ್ಕೃತಿ ದೃಷ್ಟ ದೃಶ್ಯಯೋ ಅನಾತ್ಮ ಸ್ವದೃಶೋ ರೀಶಃ ಕಸ್ಯೇವ ಉಪಲಭ್ಯತೆ. ಭಗವಂತನ ತಿಳಿಕೆ ಯಾರಿಗೂ ಸಾಧ್ಯವಿಲ್ಲ. ಅವನು ಭಗವಂತ ಸ್ವಪ್ರಕಾಶ, ಅವನು ಬೇರೆಯವರಿಗೆ ತಿಳಿಸಿಕೊಟ್ಟರೆ, ನಮಗೆ ತಿಳಿಸಿಕೊಟ್ಟರೆ ಮಾತ್ರ ಸಾಧ್ಯ ಎಂಬುದು ಮೂಲಭೂತವಾದ ಶ್ಲೋಕ. ಭಾಗವತ ಏಕಾದಶ ಸ್ಕಂದ ಇಪ್ಪತ್ತಾರನೇ ಇಪ್ಪತ್ತೇಳನೇ ಅಧ್ಯಾಯಗಳಲ್ಲಿ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಅಂದರೆ ಶ್ರೀ ವೇದವ್ಯಾಸದೇವರು ರಚಿಸಿದ ಹದಿನೆಂಟು ಪುರಾಣಗಳು, ಇತಿಹಾಸಗಳು ಒಟ್ಟಿಗೆ ಪುರಾಣ ಶಬ್ದದಿಂದ ಕರೆಯುತ್ತೇವೆ. ಪುರುಷೋತ್ತಮನೆಂದರೆ ಸರ್ವೋತ್ತಮ ಎಂದರ್ಥ. ಪುರಾಣ ಅಂದರೆ ಅನಾದಿಯಾದದ್ದು. ಪುರಾಣ ಅಂದರೆ ಹಿಂದೆ, ಯಾವ ಹಿಂದೆ ನಾವು ಅನಾದಿಯಾಗಿ ಅನಂತವಾಗಿ ಇರ್ತಕ್ಕಂಥದ್ದು ಪುರಾಣ. ಭಗವಂತ ಹೇಗೆ ಪುರಾಣ ವ್ಯಕ್ತಿ ಅಂದರೆ ಅವನು ಯಾವ ಕಾಲದಲ್ಲಿ ಇದ್ದ, ಯಾವ ಕಾಲದಲ್ಲಿ ಇಲ್ಲ ಎಂಬತಕ್ಕಂಥದ್ದು ಹೇಳಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಕಾಲದಲ್ಲೂ ಇದ್ದಾನೆ. ಅದರಂತೆ ಅವನು ತಿಳಿಸಿಕೊಡ್ತಕ್ಕಂಥ ಪುರಾಣಗಳು ಏನಾಗಬೇಕು? ಎಲ್ಲ ಕಾಲಕ್ಕೂ ಇರಬೇಕು. ಆದ್ದರಿಂದ ಇದುವರೆಗೂ ಎಷ್ಟು ಪುರಾಣಗಳನ್ನು ವೇದವ್ಯಾಸರು ಹೇಳಿದರು, ವೇದವನ್ನು ಹೇಳಿದರು, ಇದಕ್ಕೆ ಆದಿ ಎಲ್ಲಿಂದ ಪ್ರಾರಂಭವಾಯಿತು ಎಂಬುದನ್ನು ಯಾರ ತಲೆಗೂ ಇದುವರೆಗೂ ತಿಳಿಯುವುದೇ ಇಲ್ಲ.
ಉದಾಹರಣೆಗೆ ಭಾಗವತ ಮಾತ್ರ ಶ್ರೀ ವೇದವ್ಯಾಸರು ಚಿಂತಾಕೃತವಾಗಿ ಕುಳಿತು ನಾರದಿಂದ ಉಪದೇಶ ಮಾಡ ಉಪದೇಶದಂತೆ ಪ್ರಾರ್ಥನೆಯನ್ನು ಮಾಡಿಸಿಕೊಂಡ ನಂತರ ರಚಿಸಿದರು ಅಂತ ಹೇಳಿಕೊಂಡರೂ ಸಹ ಭಾಗವತವೇ ಪದ್ಮಪುರಾಣದಲ್ಲಿ ಮತ್ತು ಇತ್ತಾರು ಹತ್ತಾರು ಗ್ರಂಥಗಳಲ್ಲಿ ಅದರ ಮಹಾತ್ಮೆಯನ್ನು ಹೇಳಿಬಿಟ್ಟಿದ್ದಾರೆ. ಅಂದರೆ ಏನರ್ಥ? ಭಾಗವತ ಎಂಬುದು ನೂತನವಾದದ್ದಲ್ಲ, ಎಲ್ಲ ಗ್ರಂಥಗಳಲ್ಲಿಯೂ ಅಡಗಿಕೊಳ್ಳುತ್ತಿತ್ತು. ಅದನ್ನೇ ಬೇರೆಯವರಿಗೆ ಸರಿಯಾಗಿ ಅರ್ಥವಾಗುವಂತೆ ಶ್ರೀ ನಾರದರು ಪ್ರಾರ್ಥನೆ ಮಾಡಿದ್ರಿಂದ ಎಲ್ಲರಿಗೂ ತಿಳಿಯತಕ್ಕಂಥ ದರ್ಶನ ಭಾಷೆಯಲ್ಲಿ ಭಾಗವತನ ರಚಿಸಿದರು. ಅಂದರೆ ಎಲ್ಲ ಭಾಗವತ ಅಂದರೆ ಇತರ ಭಾಗವತ ಇತರ ಪುರಾಣಗಳಲ್ಲಿ ಅಡಗಿದ್ದ ತತ್ವಾಂಶವನ್ನೇ ಹೇಳಿದರು ಎಂದರ್ಥ. ಆದ್ದರಿಂದ ಅದನ್ನು ಹೊಸದಾಗಿ ರಚಿಸಿದರು ಎಂಬುದು ನಾವು ತಿಳಿಯಲೇಬಾರದು. ಭಗವಂತ ಹೇಗೆ ಅನಾದಿ ನಿತ್ಯನೋ ಹಾಗೆ ಅವನು ತಿಳಿಸಿಕೊಡ್ತಕ್ಕಂಥ ಪ್ರಮಾಣಗಳೂ ಸಹ ಅನಾದಿ ನಿತ್ಯವಾಗಿದೆ ಎಂದರ್ಥ. ಇಲ್ಲಿ ಪುರುಷೋತ್ತಮ ಎಂದರೆ ಸರ್ವೋತ್ತಮ ಎಂದು ಹೇಗೆ ಅರ್ಥವಾಯಿತು ಅಂದರೆ, ಪುರುಷರಲ್ಲಿ ಉತ್ತಮ ಅಂತ ನಾವು ಹೇಳಬಾರ್ದು. ಯಾಕಂದರೆ ಇರ್ತಕ್ಕಂಥವನು ಒಬ್ಬನೇ. ಪುರುಷರು ಅಂದರೆ ನಾಲ್ಕಾರು ಜನ ಪುರುಷರು, ಹತ್ತಾರು ಜನ ಪುರುಷರು ಅಥವಾ ಇಬ್ಬರು ಪುರುಷರಿದ್ದರೆ ಇವನು ಪುರುಷರಲ್ಲಿ ಅಂತ ಹೇಳ್ಬೋದಾಗಿತ್ತು. ಇರುವನು ಒಬ್ಬನೇ ಪುರುಷ, ಅಕ್ಷರ ಪುರುಷ. ಆದ್ದರಿಂದ ಪುರುಷೋತ್ತಮ ಅಂದರೆ ಸರ್ವೋತ್ತಮ ಅಂತ ಅರ್ಥ. ಏಕೆಂದರೆ ಹಿಂದೆ ಇದುವರೆಗೂ ತಿಳಿಸಿದ ಪುರುಷ ಲೋಕದಲ್ಲಿ ದೊರೆಯುವ ಪುರುಷರಂತಲ್ಲ. ಪಾರತಂತ್ರ ಪುರುಷರನ್ನು ಸ್ವತಂತ್ರ ಪುರುಷನೊಂದಿಗೆ ಉದಾಹರಿಸಬಾರದು. ನಮ್ಮ ಪಾರತಂತ್ರ ಪುರುಷ ಶಬ್ದವು ಸ್ವತಂತ್ರ ಪುರುಷನ ಅಧೀನವಾಗಿದ್ದು ಹೋಲಿಕೆಗೆ ಅರ್ಹವಾಗುವುದಿಲ್ಲ. ಆದ್ದರಿಂದ ಶ್ರೀಮದಾನಂದ ತೀರ್ಥರು ಸ್ವತಂತ್ರ ತತ್ವವನ್ನು ಮೊಟ್ಟ ಮೊದಲಿಗೆ ಹೇಳಿ ತದನಂತರದಲ್ಲಿ ಅಸ್ವತಂತ್ರ ತತ್ವದ ಭಾಗವನ್ನು ತಿಳಿಸಿಕೊಡುತ್ತಾರೆ ತತ್ವಸಂಖ್ಯಾನ ಎಂಬ ಗ್ರಂಥದಲ್ಲಿ. ಇದು ಮೂಲಭೂತವಾಗಿ ಬ್ರಹ್ಮತರ್ಕದಲ್ಲಿ ಶ್ರೀ ವೇದವ್ಯಾಸರೇ ರಚಿಸಿದೆ ರಚಿಸಿದ್ದು ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ವೇದವ್ಯಾಸರೇ ತೋರಿಸಿದ್ದು ಅಂತ ಅರ್ಥ, ಪ್ರಕಟ ಮಾಡಿದ್ದು ಅಂತ ಅರ್ಥ. ಇದೆಲ್ಲವೂ ಅನಾದಿ ನಿತ್ಯವಾದದ್ದು. ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಮಿಷ್ಯತೆ ಅಂತ ಹೇಳಿದಾಗ ತತ್ವ ವಿಭಾಗವನ್ನು ಮಾಡಿ ತೋರಿಸಿದ್ದಾರೆ ಅಂದರೆ ಆಗ ಮಾತ್ರ ಮಾಡಿದ್ದು ಅಂತಲ್ಲ, ನಮ್ಮ ತಿಳುವಳಿಕೆಗೆ ಹಿಂದೆ ಇದ್ದದ್ದನ್ನೇ ನಮ್ಮ ನಮ್ಮ ಬುದ್ಧಿಗೆ ತಿಳಿಯೋಕ್ಕೋಸ್ಕರವಾಗಿ ವಿಭಾಗ ರೂಪವಾಗಿ ನಮಗೆ ಉಪದೇಶ ಮಾಡಿದ್ದಾರೆ ಎಂದೇ ಅರ್ಥ. ಉದಾಹರಣೆಗೆ ನಾವು ವಿಶ್ವದ ಮ್ಯಾಪ್ ಗ್ಲೋಬನ್ನು ನೋಡುತ್ತೇವೆ. ಒಂದು ಕಡೆಯಿಂದ ಇನ್ನೊಂದು ಇಷ್ಟು ಕೈ ಮೈಲಿ ದೂರದಲ್ಲಿದೆ, ಈ ರೀತಿ ಇಲ್ಲಿದೆ ಅಂತ ಹೇಳಿ ನಾವು ಅದರ ವಿಸ್ತಾರವನ್ನು ಹೇಳುತ್ತೇವೆ. ಅದು ಹೇಳಿದ್ದು ನಾವು ವಿಚಾರಣೆಗೋಸ್ಕರವಾಗಿ ಹೊರತು ನಾವು ಹುಟ್ಟಿಸಿದ್ದು ಅಲ್ಲ. ಇರತಕ್ಕಂಥದ್ದನ್ನು ಕಿಂಚಿತ್ ವಿಸ್ತಾರವಾಗಿ ಹೇಳುವುದೇ ಆಗಿದೆ. ಹಾಗೆ ಸಕಲ ಗ್ರಂಥಗಳು ಭಗವಂತನನ್ನು ತಿಳಿಸುವುದೇ ಆಗಿದೆ. ಸ್ವತಂತ್ರ ಪುರುಷನ ಅಧೀನವಾಗಿದ್ದು ಹೋಲಿಕೆಗೆ ಅರ್ಹವಾಗುವುದಿಲ್ಲ. ಭಗವಂತನ ಗುಣಗಳನ್ನು ಭಗವಂತನಲ್ಲಿ ಮಾತ್ರವೇ ತಿಳಿಯತಕ್ಕದ್ದು. ಪಾರತಂತ್ರಗಳಾದ ಯಾವ ಜೀವರುಗಳಿಗೂ ಸ್ವತಂತ್ರ ತತ್ವದ ಗುಣ ಎಂದಿಗೂ ಹೋಲಿಕೆಗೆ ಬರ ಇರಲಾರದು. ಆದ್ದರಿಂದ ನಮ್ಮಂತೆ ದೇವರು ಎಂಬ ಶಬ್ದವೇ ಅಜ್ಞಾನ ರೂಪವಾದದ್ದು ಎಂದು ತಿಳಿಯಬೇಕು. ಎಲ್ಲ ಮೂಢಮತಿಗಳು ಏನು ಮಾಡ್ತಾ ಮಾಡ್ತೀವಿ ಅಂದರೆ ನಮ್ಮಂದಿಗೆ ಭಗವಂತನು ಹೋಲಿಸಿಕೊಂಡು ನೋಡುವ ಅಭ್ಯಾಸವನ್ನು ಕಲ್ಪಿಸಿಕೊಂಡು ಬಿಡ್ತೀವಿ. ಅದು ಶುದ್ಧ ತಪ್ಪು ಮಾರ್ಗ. ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದಲ್ಲಿ ಅದು ಪುರುಷೋತ್ತಮ ಯೋಗ. ಅಲ್ಲಿ ದ್ವಾಯಿಮಂ ಪುರುಷಂ ಲೋಕೆ ಕ್ಷರಕ್ಷ ಅಕ್ಷರ ಏವಚ ಎಂಬಲ್ಲಿ ಕ್ಷರ ಪುರುಷ ಅಕ್ಷರ ಪುರುಷಗಿಂತ ಉತ್ತಮನಾದವನೇ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಕ್ಷರ ಪುರುಷರು ಅಂದರೆ ಬ್ರಹ್ಮಾದಿ ದೇವತೆಗಳಿಂದ ತೃಣ ಪರ್ಯಂತವಾಗಿ ಅಕ್ಷರ ಪುರುಷರು. ಅಕ್ಷರ ಪುರುಷರು ಅಂದರೆ ಅನಾದಿ ನಿತ್ಯಳಾಗಿ ಅನಾದಿ ಮುಕ್ತಳಾದ ಸರ್ವ ಕಾಲದಲ್ಲೂ ವ್ಯಾಪ್ತಳಾದರು ಭಗವಂತನ ಅಧೀನರಾಗಿರತಕ್ಕಂಥ ಮಹಾಲಕ್ಷ್ಮೀ ದೇವಿಯೇ ಅಕ್ಷರ ಪುರುಷರು. ಆದ್ದರಿಂದ ಕ್ಷರಪುರುಷರು ಅನಂತ ಜೀವರು, ಅಕ್ಷರ ಪುರುಷರು ಏಕ ಜೀವ ಮಾತ್ರ, ಅದು ಮಹಾಲಕ್ಷ್ಮೀ ದೇವಿಯರು. ಕ್ಷರ ಪುರುಷರಾಗಲಿ ಅಕ್ಷರ ಪುರುಷರಾಗಲಿ ಅಸ್ವತಂತ್ರರಾದ್ದರಿಂದ ಭಗವಂತನಿಂದ ಬೇರೆಯಾಗಿಯೇ ನಾವು ಚಿಂತಿಸಬೇಕು. ಇದನ್ನು ತಿಳಿಸ್ಕೊಡ್ತಕ್ಕಂಥ ಶಬ್ದ ಪುರುಷೋತ್ತಮ. ಕ್ಷರ ಪುರುಷರೂ ಅಲ್ಲ, ಅಕ್ಷರ ಪುರುಷನೂ ಅಲ್ಲ ಎಂಬುದನ್ನು ತೋರಿಸುವುದಕ್ಕೆ ಪುರುಷರಲ್ಲಿ ಅಂದರೆ ಈ ಪುರುಷರಿಂದ ಭಿನ್ನನಾದ ಪುರುಷ ಅವನು ಉತ್ತಮ ಪುರುಷ.
ಎಂದು ತಿಳಿಯಬೇಕು. ಆದ್ದರಿಂದ ಪುರಾಣ ಪ್ರಸಿದ್ಧ ಪುರುಷೋತ್ತಮ ಭಗವಂತನೇ ಎಂದು ತಿಳಿಯುತ್ತದೆ. ಪುರಾಣ ಅಂದರೆ ಹಿಂದೆ ಆದದ್ದು, ಇಂದಿನದು ನಾಳೆಗೆ ಪುರಾಣ, ಹಿಂದಿನದೇ ನಾಳೆಗೆ ಅದರಂತೆಯೇ ಆಗುವುದರಿಂದ ಮುಂದಿನದು ಪುರಾಣವೇ ಆಗುವುದು. ಅನಂತ ಬ್ರಹ್ಮಾಂಡಗಳಾಗಿದೆ. ಒಂದು ಬ್ರಹ್ಮಾಂಡದ ಮೊದಲನೇ ಬ್ರಹ್ಮಾಂಡ ಎಂಬತಕ್ಕಂಥದ್ದು ನಮ್ಮ ಬುದ್ಧಿಗೆ ಸಿಕ್ಕುವುದಿಲ್ಲ, ಏಕೆಂದರೆ ಅನಾದಿಯಾದದಕ್ಕೆ ಮೊದಲು ಎಂಬತಕ್ಕಂಥದ್ದೇ ಕೂಡುವುದಿಲ್ಲ. ಹಾಗಾದರೆ ಈ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಒಂದು ಮೊದಲನೇ ಬ್ರಹ್ಮಾಂಡದಂತೆ ಅಂದರೆ ನಮ್ಮ ವ್ಯವಹಾರಕ್ಕೂ ನಮ್ಮ ಬುದ್ಧಿಮತ್ತೆಗೋಸ್ಕರವಾಗಿ ಆ ಶಬ್ದವನ್ನು ಉಪಯೋಗಿಸ್ತೀವಿ ಹೊರತು ಮೊದಲನೇ ಬ್ರಹ್ಮಾಂಡ ಎಂಬತಕ್ಕಂಥದ್ದೇ ಇಲ್ಲ. ಇದು ಅನಾದಿ ನಿತ್ಯವಾದದ್ದು. ಇಂಥ ಕಾಲದಲ್ಲಿ ಇಲ್ಲ ಎಂಬುದೇ ಇಲ್ಲ, ಇಂಥ ಕಾಲದಲ್ಲಿ ಹುಟ್ಟಿತು ಎಂಬುದು ಇಲ್ಲ. ಆದರೂ ನಮ್ಮ ಬುದ್ಧಿಮತ್ತೆಗೋಸ್ಕರವಾಗಿ ನಾವು ಒಂದು ಬಿಂದುವಿನಿಂದ, ಒಂದು ಪಾಯಿಂಟಿಂದ ನಾವು ತಿಳಿದುಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೇವೆ ಹೊರತು ವಸ್ತುಸ್ಥಿತಿ ಅದಕ್ಕೆ ಅನಾದಿಯಾಗಿದ್ದು ಅದು ಹಿಂದೆಯೂ ಇತ್ತು ಅಂತಲೇ ನಾವು ತಿಳಿಯಬೇಕು. ಅನಾದಿ ಕಾಲದಿಂದ ಅನಂತ ಕಾಲಕ್ಕೂ ಅನ್ವಯಿಸುವ ಪುರುಷೋತ್ತಮ ಭಗವಂತ ಅವನೇ ಅಷ್ಟಾಕ್ಷರ ಪ್ರತಿಪಾದ್ಯ ಓಂ ನಮೋ ನಾರಾಯಣಾಯ ಎಂಬತಕ್ಕಂಥ ಮೂಲ ರೂಪ. ಎಲ್ಲವೂ ಭಗವಂತನದು, ಅನಾದಿ ನಿತ್ಯವಾದುದು. ಭಗವಂತನೇ ಪ್ರಮಾಣ ಗ್ರಂಥಗಳಲ್ಲಿ ಏನು ಹೇಳಿಕೊಟ್ಟಿದ್ದಾನೆ ಅದೇ ನಾವು ತಿಳಿಯಬೇಕೇ ಹೊರತು ನಮ್ಮ ಸ್ವಸಾಮರ್ಥ್ಯದಿಂದ ನಾವು ಏನನ್ನು ತಿಳಿಯಲು ಸಮ ಸಾಮ ಸಾಮರ್ಥ್ಯವಿಲ್ಲ, ಶಕ್ಯವಿಲ್ಲ. ಇದನ್ನು ಮೂಲಮಂತ್ರ ಎನ್ನುತ್ತೇವೆ. ಮೂಲವೇ ಪುರಾಣವಾದುದು. ಪುರಾಣ ಶಬ್ದದಿಂದ ಸಕಲ ಪೌರುಷೇಯ ಗ್ರಂಥಗಳಿಂದಲೂ ಪ್ರತಿಪಾದ್ಯನಾದವನೇ ಪುರುಷೋತ್ತಮ. ಅವನೇ ಸಕಲ ಶಬ್ದದ ಸಾರ ಎಂಬ ದಿವ್ಯ ಸಂದೇಶವನ್ನು ಪುರಾಣ ಪುರುಷೋತ್ತಮ ಎಂಬುದರಿಂದ ತಿಳಿಸಿಕೊಟ್ಟಿದ್ದಾರೆ. ಕಾಲ ನಿಮಿತ್ತ, ದೇಶ ನಿಮಿತ್ತ, ಗುಣ ನಿಮಿತ್ತ ಹೇಳುವ ಪುರಾಣ ವ್ಯಕ್ತಿ ಭಗವಂತನಲ್ಲಿ ಅನಾದಿ ಕಾಲದವ ಎಂಬುದನ್ನು ಪುರಾಣ ಶಬ್ದದಿಂದಲೇ ಸೂಚಿಸಿದ್ದಾರೆ. ಪುರಾಣ ಎಂಬುದು ಪುರುಷೋತ್ತಮನಿಗೆ, ಪುರುಷೋತ್ತಮನೆಂಬುದು ಪುರಾಣಗಳಿಗೆ ಹೊಂದಿಸುವ ಶಬ್ದದೊಂದಿಗೆ ಬೆರೆತುಕೊಂಡಿದೆ. ಇದು ಇಲ್ಲಿಯವರೆಗೂ ಹೇಳಿದ ಗುಣಗಳನ್ನು ಸಮನ್ವಯ ಮಾಡಿ ತೋರಿಸಿದಂತೆ ಆಗುವುದು. ಇಲ್ಲಿ ಪುರಾಣಗಳ ಕಿರು ಮಾಹಿತಿ ಹೊಂದುವುದು ಅವಶ್ಯವಾಗಿದೆ. ವೇದವ್ಯಾಸ ರಚಿತವಾದ ಪುರಾಣಗಳ ಸಂಖ್ಯೆ ವಾಸ್ತವವಾಗಿ ಅನಂತ ಅಂತ ಹೇಳಬೇಕು. ಆದರೆ ಹದಿನೆಂಟು ಮಾತ್ರ ವೇದವ್ಯಾಸರು ನಮ್ಮ ಬುದ್ಧಿಮತ್ತೆಗೋಸ್ಕರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹದಿನೆಂಟು ಪುರಾಣಗಳು ನಾಲ್ಕು ಲಕ್ಷ ಶ್ಲೋಕಗಳಿಂದ ಕೂಡಿದೆ. ಈ ಒಂದೊಂದು ಪುರಾಣವನ್ನು ಭಗವಂತ ಒಂದೊಂದು ಅಕ್ಷರ ರೂಪದಲ್ಲಿಯೂ ಭಗವಂತನಿದ್ದಾನೆ. ಆದರೆ ನಮ್ಮ ಬುದ್ಧಿಗೆ ಏನೂ ತಿಳಿಯುವುದಿಲ್ಲ. ಇದು ಬ್ರಹ್ಮದೇವರಿಂದ ಹಿಡಿದು ತೃಣಪರ್ಯಂತವಾಗಿಯೂ ಎಲ್ಲರಿಗೂ ಸಾಧಾರಣವಾದ ವೇದಿಕೆ. ಹೇಗೆ ವೇದ ಸಾಧಾರಣವಾದ ವೇದಿಕೆ ಅಂತ ಹೇಳ್ತೀವೋ, ವೇದ ಎಂಬತಕ್ಕಂಥದ್ದು ವ್ಯಾಖ್ಯಾನ ರೂಪವಾಗಿ ಬಂದಿರತಕ್ಕಂಥದ್ದು ಪುರಾಣ. ವೇದಗಳು ಮಂತ್ರರೂಪವಾಗಿ ಉಪದೇಶ ರೂಪವಾಗಿದ್ದರೆ ಅದರ ವ್ಯಾಖ್ಯಾನ ರೂಪವೇ ಪುರಾಣ. ಆದ್ದರಿಂದ ಯಾರು ವೇದವನ್ನು ಅರಿತಿರ್ತಾರೋ ಅದರ ಅರ್ಥ ಅನುಸಂಧಾನಕ್ಕೋಸ್ಕರವಾಗಿ ಅವರು ಏನು ಮಾಡಬೇಕು? ಪುರಾಣ ಗ್ರಂಥಗಳನ್ನು ಆಶ್ರಯಿಸಲೇಬೇಕು. ಅದಕ್ಕೋಸ್ಕರವಾಗಿ ಶ್ರೀ ವೇದವ್ಯಾಸ ದೇವರು ಹದಿನೆಂಟು ಎಂಬುದಾಗಿ ಉಚ್ಚರಿಸಿದ್ದಾರೆ. ಪುರಾಣ ಪುರುಷೋತ್ತಮ ಎಂದು ಹೇಳಿದಾಗ ಈ ಹದಿನೆಂಟು ಪುರಾಣಗಳ ಹಿನ್ನೆಲೆ ಏನು, ಹದಿನೆಂಟು ಪುರಾಣಗಳ ನಾಮಧೇಯವೇನು, ಹದಿನೆಂಟು ಪುರಾಣಗಳಲ್ಲಿ ಭಗವಂತನನ್ನು ಹೇಗೆ ನಾವು ತಿಳಿಯಬಹುದು ಎಂಬತಕ್ಕಂಥ ಕಿಂಚಿತ್ ಮಾಹಿತಿಯನ್ನು ಅತ್ಯವಶ್ಯಕವಾಗಿ ನಾವು ತಿಳಿದುಕೊಳ್ಳಲೇಬೇಕು. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ನಮ್ಮ ಅನಂತ ಜನ್ಮಕ್ಕೂ ಪಠಿಸಬೇಕಾದದ್ದು, ತಿಳಿಯಬೇಕಾದದ್ದಕ್ಕೆ ಆಗರ ಯಾವುದು ಅಂದರೆ ಪುರಾಣವೇ ಆಗಿದೆ. ಅತ್ಯಂತ ಮಹತ್ವವಾದ ಪುರಾಣ ವೇದಶಾಸ್ತ್ರಗಳು ಒಂದು ಅಪೌರುಷೀಯವಾದರೆ ಇನ್ನೊಂದು ಪೌರುಷೀಯ ರೂಪವಾಗಿ ಪ್ರಮಾಣ ಗ್ರಂಥಗಳು ನಮ್ಮ ಕಣ್ಣು ಮುಂದೆ ಶ್ರೀ ವೇದವ್ಯಾಸ ದೇವರೇ ನಮಗೆ ತಂದು ನಿಲ್ಲಿಸಿದ್ದಾರೆ. ಇದೇ ನಮಗೆ ಎರಡು ಕಣ್ಣುಗಳಂತೆ ಜ್ಞಾನ ಚಕ್ಷುಸ್ಸು. ಇದರಿಂದ ಭಗವಂತನನ್ನು ಕಾಣಬೇಕು. ನಮ್ಮ ಕಣ್ಣಿಗೆ ದೋಷವಿರುತ್ತದೆ. ಆ ದೋಷ ನಿವಾರಣೆಗೆ ಹೇಗೆ ನಾವು ಚಾಲೀಸ್ ಕನ್ನಡಕವನ್ನು ಹಾಕುತ್ತೇವೋ ಹಾಗೆ ಪುರಾಣ ಮತ್ತು ವೇದ ಎಂಬುದು ಎರಡು ಕಣ್ಣಿಗೂ ಆಶ್ರಯವನ್ನು ಕೊಡುತ್ತದೆ. ನಾವು ಎಷ್ಟು ಚೆನ್ನಾಗಿ ಉಪಕರಣವನ್ನು ಇಟ್ಟುಕೊಂಡಿದ್ದರೆ ಹೇಗೆ ನಮಗೆ ಪದಾರ್ಥದ ಪರಿಚಯ ಆಗುತ್ತೋ ಹಾಗೆ ಭಗವಂತನ ಪರಿಚಯ ಮಾಡಿಕೊಳ್ಳಲಿಕ್ಕೆ ವೇದವನ್ನು ಆಶ್ರಯಿಸಬೇಕು, ಪುರಾಣವನ್ನು ಆಶ್ರಯಿಸಬೇಕು.
ಆದ್ದರಿಂದ ಪುರಾಣ ಪುರುಷೋತ್ತಮ ಅಂತ ಶ್ರೀ ಪುರಂದರದಾಸರು ಒಂದು ವಾಕ್ಯದಂತೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ನಾವು ಪುರಾಣದ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ, ಅದರ ಮಹತ್ವವನ್ನು ತಿಳಿಯೋಣ, ತನ್ಮೂಲಕ ಭಗವಂತನನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಇದೇ ಬ್ರಹ್ಮ ಮಾರ್ಗ, ಸುಮಾರ್ಗ, ಜ್ಞಾನ ಮಾರ್ಗ. ಇಂತಹ ಅಮೋಘವಾದ ವಿಷಯವನ್ನು ತಿಳಿಸಿದ ಶ್ರೀ ಪುರಂದರದಾಸರು ಅವರ ಅಂತರ್ಯಾಮಿ ಶ್ರೀ ಪುರಂದರ ವಿಠಲ ಇಂತಹ ಸುಜ್ಞಾನವನ್ನು ಒದಗಿಸಿದ ನಮ್ಮ ತಂದೆಯ ತಾಯಿಗಳ ಅನುಗ್ರಹ ರೂಪ, ಗುರು ಹಿರಿಯರ ಅನುಗ್ರಹ ರೂಪ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ, ಇವೆಲ್ಲದಕ್ಕೂ ಮಿಗಿಲಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ವಿಶೇಷ ಅನುಗ್ರಹ ರೂಪ, ಇವೆಲ್ಲಕ್ಕೂ ಕಲಶವಿಟ್ಟಂತೆ ಇವರ ನಿಯಾಮಕನಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ನಮ್ಮ ಬಿಂಬನ ವಿಶೇಷವಾದ ಅನುಗ್ರಹ ರೂಪವೇ ಆಗಿದೆ. ಇದನ್ನೇ ಸುಮಾರ್ಗ, ಸಮ್ಯಕ್ ಮಾರ್ಗ ಅಂತ ತಿಳಿದು ವಿಶ್ವಾಸ ಹೊಂದಿ ಭಗವಂತನನ್ನು ಆರಾಧಿಸಬೇಕು. ನಾವು ಯಾರು ಪುರಾಣವನ್ನು ಓದಲಿಲ್ಲ ಅವರು ಹುಟ್ಟುಕುರುಡರಾಗ್ತಾ ಇದ್ದರೆ, ವೇದವನ್ನು ಕಲಿಯದಿದ್ದರೆ, ವೇದಾರ್ಥವನ್ನು ತಿಳಿಯದಿದ್ದರೆ ಅವರ ಮಂದ ಬುದ್ಧಿಗಳಾಗ್ತಾ ಇದ್ದಾರೆ. ನಮಗಿರ್ತಕ್ಕಂಥ ಎರಡೇ ಆಧಾರ ಆಧಾರ ಮತ್ತು ಸಂಗ್ರಹ ರೂಪ ಪ್ರಾಮಾಣ್ಯ ಅಂದರೆ ವೇದ ಮತ್ತು ಪುರಾಣಗಳು. ಇದರಿಂದ ಪ್ರತಿಪಾದ್ಯನಾದವನೇ ಭಗವಂತ. ಆದ್ದರಿಂದ ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸಕಲ ಪೌರುಷೀಯ ಗ್ರಂಥಗಳನ್ನು ಶ್ರೀ ಪುರಂದರದಾಸರು ನಮಗೆ ತಿಳಿಸಿಕೊಡ್ತಿದ್ದಾರೆ. ಅದರ ಸಕಲ ಮಾಹಿತಿಯನ್ನು ನಾವು ಯಥಾಯೋಗ್ಯವಾಗಿ ತಿಳಿದುಕೊಳ್ಳಲೇಬೇಕು. ಆದ್ದರಿಂದ ಈ ನೂರ ಎಂಬತ್ತು ಅನಂತಕೋಟಿ ಬ್ರಹ್ಮಾಂಡ ನಾಯಕದ ಗದ್ಯದ ಮಧ್ಯ ಭಾಗದಲ್ಲಿ ಅನಂತಕೋಟಿ ಬ್ರಹ್ಮಾಂಡ ನಾಯಕವನ್ನು ಇಟ್ಟಿದ್ದಾರೆ. ಇದರರ್ಥ ಏನು? ಇದು ಮಧ್ಯದಲ್ಲಿ ಇರುವ ಹೊಸ್ತಿಲದಂತೆ, ದೆಹಲಿ ನ್ಯಾಯದಂತೆ ಎಂಬತ್ತರಿಂದ ತೊಂಬತ್ತು ಗದ್ಯಗಳು ಹೊಸ್ತಿಲು ನ್ಯಾಯದಂತೆ. ಹೊಸ್ತಿಲು ಅಂದರೆ ಮಧ್ಯಭಾಗದಲ್ಲಿರುವುದರಿಂದ ದೀಪ ಹೇಗೆ ಅದರಾಚೆಗೂ ಮತ್ತು ಇದರಾಚೆಗೂ ಬೆಳಕು ಬೀರುವಂತೆ ಪುರಾಣ ಪ್ರಸಿದ್ಧವಾದ ಲಕ್ಷಣಗಳನ್ನೇ ಹೇಳಿದ್ದಾರೆ. ಪುರಾಣದಲ್ಲಿ ವೇದದಲ್ಲಿ ಉಕ್ತವಾದ ಲಕ್ಷಣವನ್ನೇ ರೂಪವನ್ನೇ ದೇವರೂಪ ಚಿಂತನೆಯನ್ನು ಮಾಡುತ್ತಿದ್ದಾರೆ. ಅವರು ದಿವ್ಯ ಮಂತ್ರವನ್ನೇ ಬೋಧಿಸಿದ್ದಾರೆ. ಇದುವರೆಗೂ ತಿಳಿಯಬೇಕು. ಮುಂದೆ ಪುರಾಣ ಪ್ರಸಿದ್ಧವಾದ ಭಾಗವತರ ಚರಿತ್ರೆಯನ್ನು ತಿಳಿಸಿಕೊಡುತ್ತಾರೆ.
ಪ್ರಸಿದ್ಧ ಪುರಾಣಗಳಾದ ರಾಮಾಯಣ ಮಹಾಭಾರತವನ್ನು ತಿಳಿಸಿಕೊಡುತ್ತಾರೆ. ಇಷ್ಟೇ ಅಲ್ಲದೆ ಪ್ರಸಿದ್ಧವಾದ ಯಾವ ತೀರ್ಥಕ್ಷೇತ್ರಗಳ ಪರಿಚಯವನ್ನು ಮಾಡಿಸಿಕೊಡುತ್ತಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಆಗರ ಯಾವುದು ಅಂದರೆ ಪುರಾಣಗಳು. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಮಹತ್ವ ಅತೀ ಮಹತ್ವವಾದದ್ದು. ಇದರ ಅವಲೋಕನವನ್ನು ಶ್ರೀ ಪುರಂದರದಾಸರೇ ನಮ್ಮಲ್ಲಿ ಮಾಡಿಸಬೇಕು. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದ ಅಂಶವನ್ನು ಪುರಂದರದಾಸರು ನಮಗೆ ಅನುಗ್ರಹಿಸಬೇಕು. ಇವೆಲ್ಲಕ್ಕೂ ಸಾಕ್ಷಿಯಾಗಿ ನಿಂತ ಮುಖ್ಯ ಪ್ರಾಣದೇವರು ನಮ್ಮ ಬಿಂಬರೂಪಿ ಭಗವಂತ ಇದನ್ನು ನಡೆಸಿಕೊಡಬೇಕು. ಆದ್ದರಿಂದ ಸದ್ಯದಲ್ಲಿ ಇವರೆಲ್ಲರನ್ನು ಕುರಿತು ಭೂಯಿಷ್ಠಾಂತಿ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ನಮಸ್ಕರಿಸೋಣ. ಅವರ ಪಾದ ಮುಟ್ಟಿ ನಮಸ್ಕರಿಸೋಣ. ಯಾವುದು ಪಾದ? ಪದಗಳೇ ಪಾದ. ಯಾವುದು ಪದ? ಪುರಾಣದ ಪದಗಳೇ ಪದ, ವೇದಗಳ ಪದವೇ ಪಾದ. ಆದ್ದರಿಂದ ಭಗವಂತನ ಎರಡು ಪಾದಗಳು ಈಗ ಹೇಗೆ ಸಿದ್ಧವಾಯಿತು? ಒಂದು ವೇದ, ಇನ್ನೊಂದು ಪುರಾಣ. ಒಂದು ಪೌರುಷೇಯ ಗ್ರಂಥ, ಇನ್ನೊಂದು ಅಪೌರುಷೇಯ ಗ್ರಂಥಗಳು. ಎರಡೂ ಪ ಅತ್ಯಂತ ಪ್ರಮಾಣಭೂತವಾದದ್ದು. ಇದೇ ಭಗವಂತನ ರೂಪ ದರ್ಶನ, ಇದೇ ನಮ್ಮ ಬಿಂಬ ದರ್ಶನ. ಆದ್ದರಿಂದ ಅತಿ ಮಹತ್ವವಾದ ಪುರಾಣ ಪುರುಷೋತ್ತಮ ಎಂಬುದನ್ನು ಕಿಂಚಿತ್ ವಿಸ್ತಾರವಾಗಿ ತಿಳಿಯಲೇಬೇಕು. ಈ ತಿಳಿಯುವುದರಿಂದ ಬಿಂಬ ನಮಗೆ ಪ್ರಕಟವಾಗಿ ತನ್ನ ನಿಜ ಪಾದವನ್ನು ತೋರಿಸುವಂತಾಗಲಿ ಎಂದು ಆರಾಧಿಸೋಣ, ವಿನಮ್ರವಾಗಿ ನಮಸ್ಕರಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.